Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಸಂಸದ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಜ್ವಲ್ರನ್ನ ಆರ್ಥಿಕವಾಗಿ ಕಟ್ ಹಾಕೋದಕ್ಕೆ SIT ಈಗ ಪ್ಲಾನ್ ಮಾಡ್ತಾ ಇದೆ. ಬೆಂಗಳೂರಿನಿಂದ ಪ್ರಜ್ವಲ್ ಖಾತೆಗೆ ಲಕ್ಷಾಂತರ ಹಣ ವರ್ಗಾವಣೆ ಆಗಿರೋದ್ರ ಬಗ್ಗೆ SIT ಮಾಹಿತಿಯನ್ನು ಪಡ್ಕೊಂಡಿದೆ. ಈ ಹಣ ವರ್ಗಾವಣೆ ಮಾಹಿತಿಯನ್ನ SIT ಅಧಿಕಾರಿಗಳು ಸಂಗ್ರಹಿಸಿದ್ದಾರೆ. ಕೋರ್ಟ್ ಅನುಮತಿ ಪಡೆದು ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಬ್ಯಾಂಕ್ ಖಾತೆಯನ್ನ ಫ್ರೀಸ್ ಮಾಡೋದಕ್ಕೆ SIT ಸಿದ್ಧತೆಯನ್ನ ಮಾಡ್ತಾ ಇದೆ. ಈಗ ಪ್ರಜ್ವಲ್ ಬ್ಯಾಂಕ್ ಖಾತೆಗಳ ಮಾಹಿತಿಯನ್ನ SIT ಸದ್ಯಕ್ಕೆ ಕಲೆ ಹಾಕ್ತಾ ಇದೆ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ AC.
ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ AC ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number 1 stabilizer.
Prajwal Revanna ಆರ್ಥಿಕ ಮೂಲವನ್ನ ಕಟ್ ಮಾಡಿದ್ರೆ ಸೊ ಆಗ ಅನಿವಾರ್ಯವಾಗಿ ವಾಪಸ್ ದೇಶಕ್ಕೆ ಬರಬೇಕಾಗತ್ತೆ ಅನ್ನುವಂಥದ್ದು ಒಂದು ಲೆಕ್ಕಾಚಾರ. ಆದರೆ ಈಗ ಪ್ರಜ್ವಲ್ ರೇವಣ್ಣ ಅವ್ರದ್ದು ಅಂತ ಹೇಳಲಾಗುವಂತಹ ಒಂದೇ ಅಕೌಂಟ್ ಇದೆಯಾ, ಅಥವಾ ಇನ್ನಷ್ಟು ಬೇರೆ ಏನಾದರೂ ಅಕೌಂಟ್ಗಳಿಂದ ಅವರು ಟ್ರಾನ್ಸಾಕ್ಷನ್ ಆಗ್ತಿದೆಯಾ, ಅಥವಾ ಈಗಾಗಲೇ ಮಾಹಿತಿ ಹೊರಬಂದಿರೋ ಹಾಗೆ ಅಲ್ಲಿ ಜರ್ಮನಿಯಲ್ಲಾಗಲಿ ಲಂಡನ್ನಲ್ಲಾಗಲಿ ಅವ್ರು ಎಲ್ಲೇ ಇರಲಿ ಅಲ್ಲಿ ಇರುವಂಥ ಕೆಲವೊಂದಷ್ಟು ಜನ ಸ್ನೇಹಿತರು ಕೂಡ ಅವರಿಗೆ ಹೆಲ್ಪ್ ಮಾಡ್ತಿರ್ಬೋದು. ಸೊ ಹಾಗಾಗಿ ಈಗ ಒಂದು ಹೆಜ್ಜೆ ಮುಂದೆ ಹೋಗಿ SIT ಈಗ ಸದ್ಯಕ್ಕೆ ಬ್ಯಾಂಕ್ ಫ್ರೀಸ್ ಮಾಡೋಣ ಬ್ಯಾಂಕ್ ಖಾತೆಗಳನ್ನು, ಸೊ ಅದರಿಂದ ಏನಾದರೂ ಒಂದಷ್ಟು ಹೆಲ್ಪ್ ಸಿಗಬಹುದು ಅನ್ನುವಂಥ ಒಂದು ಲೆಕ್ಕಾಚಾರದಲ್ಲಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಾವು ಪ್ರತಿನಿಧಿ ಶಿವಪ್ರಸಾದ್ ನೀಡ್ತಾರೆ. ಶಿವಪ್ರಸಾದ್ ಕೂಡ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ಈ ವಿಚಾರವಾಗಿ ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡ್ತೀನಿ, ಮಾತಾಡೋಣ. ಸೊ ಹಾಗೆ ಕೆಲವೊಂದಷ್ಟು ಸುದ್ದಿ ಇದೆ, ಅದನ್ನು ಕೂಡ ನಾವು ನೋಡ್ತಾ ಹೋಗೋಣ, ಕೆಲವೊಂದಷ್ಟು ಅಪ್ಡೇಟ್ಸ್. ಸೊ ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಒಂದು ಯಕ್ಷ ಪ್ರಶ್ನೆ. ಸೊ ಬೇರೆಲ್ಲೂ ಇಲ್ಲದಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಈಗ TV9ಗೆ ಲಭ್ಯವಾಗಿದೆ. ಎಲ್ಲಿದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್, ಟ್ರಾವೆಲ್ ಹಿಸ್ಟ್ರಿ ಕೂಡ ಸಿಕ್ಕಿದೆ TV9ಗೆ ಸಿಕ್ಕಿರುವಂತಹ ಈ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಸೊ ವಿದೇಶದಲ್ಲಿ ಪ್ರಜ್ವಲ್ನ ಜರ್ನಿ ಏನಿದೆಯಲ್ಲ ಅದು ಸಿಕ್ಕಾಪಟ್ಟೆ ರೋಚಕವಾಗಿದೆ. ಜರ್ಮನಿಯಿಂದ ಲಂಡನ್ಗೆ ತೆರಳಿದ್ದಾರೆ ಈಗ ಸದ್ಯಕ್ಕೆ ಪ್ರಜ್ವಲ್. ಅದು ಫ್ಲೈಟ್ ತಗೊಂಡಿಲ್ಲ, ಟ್ರೈನ್ ಮೂಲಕ ಲಂಡನ್ಗೆ ಹೋಗಿರೋದು. ಅದ್ರ ಬಗ್ಗೆ ಕೂಡ TV9ಗೆ ಲಭ್ಯವಾಗಿದೆ ಮಾಹಿತಿ. ಮ್ಯೂನಿಚ್ನಿಂದ ಟ್ರೈನ್ ಮೂಲಕ ಲಂಡನ್ಗೆ ಪ್ರಯಾಣ ಮಾಡಿದ್ದಾರೆ. ಹಳಿ ಮೂಲಕವೇ ಜರ್ಮನಿಯಿಂದ ಲಂಡನ್ಗೆ ಪ್ರಯಾಣ ಮಾಡಿರುವಂತಹ ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಕೇಸ್ ಬೆನ್ನಲ್ಲೇ ವಿದೇಶದಲ್ಲಿರುವಂತಹ ಪ್ರಜ್ವಲ್ ಇದುವರೆಗೂ ಕೂಡ ಜರ್ಮನಿಯಲ್ಲೇ ಇದ್ರು. ಈಗ 22 ದಿನಗಳಿಂದ ವಿದೇಶದಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಅಲ್ಲಿಂದ ಈಗ ಲಂಡನ್ಗೆ ಪ್ರಯಾಣ ಮಾಡಿದ್ದಾರೆ.
ಸೊ ಈ ಒಂದು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಈಗ TV9ಗೆ ಲಭ್ಯವಾಗಿದೆ. TV9 ಬಳಿ ಇರುವಂತಹ ಈ ಟ್ರಾವೆಲ್ ಹಿಸ್ಟ್ರಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮ್ಯೂನಿಚ್ನಿಂದ ಫ್ಲೈಟ್ ತಗೊಂಡಿಲ್ಲ, ಬದಲಾಗಿ ಟ್ರೈನ್ ಮೂಲಕ ಪ್ರಯಾಣ ಮಾಡಿದ್ದಾರೆ. ಸೊ ಅಲ್ಲಿರುವಂತಹ ಕೆಲವೊಂದಷ್ಟು ಜನ ಭಾರತೀಯ ಮೂಲದವರು, ಅವ್ರಿಗೆ ಪರಿಚಯ ಇರೋರು, ಅವರ ಸ್ನೇಹಿತರು, ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ ಪ್ರಜ್ವಲ್ ರೇವಣ್ಣಗೆ ಅನ್ನುವಂಥದ್ರ ಬಗ್ಗೆನೂ ಕೂಡ ಒಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ TV9ಗೆ ಲಭ್ಯವಾಗಿದೆ. ಸೊ ಇಲ್ಲಿ SIT ಎಲ್ಲಿದ್ಯಪ್ಪ ಪ್ರಜ್ವಲ್ ಅಂತ ಹೇಳಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಆದರೆ ಪ್ರಜ್ವಲ್ ಅಲ್ಲಿ ಆರಾಮವಾಗಿ ದೇಶದಿಂದ ದೇಶಕ್ಕೆ ಸುತ್ತಾಡಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.